ಅಣ್ಣ ನಮಸ್ಕಾರ.
ಓಯ್, ಎಂತಾಯ್ತಾ?
ಅಣ್ಣ,
ಇದ್ದವರಿಗೆಲ್ಲ ನಮಸ್ಕಾರ.
ಮದ್ಮಗ ದೇವಪ್ಪ, ಮದ್ಮಗ ದೇವಪ್ಪ.
ಹಾಂ, ಆ ಮದುಮಗ ಯಾಕೆ ಸೇರ್ಪಡೆ ಮಾಡ್ಕೊಂಡಿದ್ದೆ?
ಓ, ಅದು ಕಸ್ತೂರಿ ಹೆಣ್ಣಿನ ಕರ್ಕೊಂಡು ಬರ್ತೇನೆ ಹೇಳಿದ.
ಅದ್ಯಾಕೆ ಸೇರಿಸ್ಕೊಂಡದ್ದು? ಹಾಂ ಹಾಂ ಹಾಂ,
ಅವ ಬರ್ತಾನಂತ ಹೇಳಿ ನಾನು ಹೂವಿನ ಮಾಲ ತೆಗೆದುಕೊಂಡೇ ಇದ್ದೆ.
ಅವ ಹೋಗಿದ್ದಾನೆ ಈಗ ಆ ಹೆಣ್ಣು ಹುಡ್ಕ್ಲಿಕ್ಕೆ.
ಹೋದವ ಬರಲೇ ಇಲ್ಲ ಮರ್ರೆ.
ಖರ್ಚಿಗೆ ಎಷ್ಟು ಕೊಟ್ಟು ಕಳಿಸಿದೆ?
ಖರ್ಚಿಗೆ ಎಷ್ಟೊಂದು ಲೆಕ್ಕವೂ ಇಲ್ಲ, ತೆಗೆದ ಬಾಜು ಬಾಜು ಕೊಟ್ಟದ್ದು.
ಒಂದು ಕೆಲಸ ಆಯ್ತು ಈಗ.
ಹಾ ಹಾ,
ಅವನು ನಿನಗೆ ಹೆಣ್ಣು ತರೋ ಬದಲಿಗೆ ಅವನೇ ಎಲ್ಲರೂ ಹೆಣ್ಣು ನೋಡಿ ಮದುವೆ ಆದ್ರೆ ಅಂತ ಮಾಡ್ತೀಯ?
ಅದು ಎಂಥದ್ದು ಹೇಳಲಿಕ್ಕಿಲ್ಲ ಮರ್ರೆ. ಅವನೇ ಮದುವೆ ಹಾಕೊಂಡು ಸಂತೋಷದಿಂದ ಇದ್ದಾನೋ ಎಂಥದ್ದು ಗೊತ್ತಿಲ್ಲ.
ಅಥವಾ ನಿರೀಕ್ಷೆಯಲ್ಲಿದ್ದೆ ಈಗ.
ನಾನೀಗ ಅವ ಎಷ್ಟೊತ್ತಿಗೆ ಕರ್ಕೊಂಡು ಬರ್ತಾನೆ ಅನ್ನೋ ಹಾರ, ಮತ್ತೆ ಹಾರ, ಮತ್ತೆ ಹಾರ ಇಲ್ಲ ಅಂದ್ರೆ ಇವ ಮದುವೆ ನಿಂತು ಹೋಗೋದು ಬೇಡಲ್ಲ, ಅದೇ ಮೊದಲೇ ತಯಾರು ಮಾಡ್ಕೊಂಡು ನಾ ಹೇಳಿದ್ನಲ್ಲ ನಾ ಮದುವೆ ಆಗೋದಂತೇಳಿ, ಎಲ್ಲ ಖರ್ಚು ನಂದೇ ಅಂತ ಹೇಳಿದ್ನಲ್ಲ.
ಇದು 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 ಯಾಕೆ? ಹಾ, ಎಷ್ಟೊತ್ತಿಗೆ ಹೆಣ್ಣು ಸಿಗ್ತಾಳೆ ಅಷ್ಟೊತ್ತಿಗೆ. ಹಾ ಹಾ, ಹಾಗೆ.
ಮತ್ತೆ ಹಾರದ ಖರ್ಚೆಲ್ಲ ಹುಡುಗಿ ಮನೆಯವರಿಗೆಲ್ಲ ಹಾಕೋದು ಬೇಡ ಅಂತೇಳಿ ಅದನ್ನೆಲ್ಲ ತಯಾರು ಮಾಡ್ಕೊಂಡೇ ಇದ್ದೆ.
ಹಾ, ಹೌದಾ?
ನೀವು ಹೋದವ ಬರ್ಲಿಲ್ಲಲ್ಲ, ಇತ್ಲಾಗಿಂದ ವರ್ಷ ಕಳೀತಾ ಇತ್ತಲ್ಲ ಮರ, ವರ್ಷ ಅದು ಕಳೀತಲ್ಲ ಮರ, ವರ್ಷ ಹೆಚ್ಚಾಗಲ್ಲ ಮರ, 40 ಆಯ್ತು ಅಷ್ಟೇ.
ಹಾ ಹಾ, ವರ್ಷ ಎಷ್ಟಾಯ್ತು ಈಗ? ಹಾಂ, 40?
ಹೌದೌದೌದು, ಇನ್ನೊಂದು ದಿನ ಕಳೀತದೆ.
ಓ,
ಅದೆಂತದ ಮರೆ?
ಗೆಜ್ಜೆ.
ಹಾ, ರಾತ್ರಿ ಹೊತ್ತಿನಲ್ಲಿ ಗೆಜ್ಜೆ ಶಬ್ದ ಕೇಳೋದು ಸರಿಯೇ, ಹಗಲು ಹೊತ್ತಿನಲ್ಲಿ ಗೆಜ್ಜೆ ಶಬ್ದ ಕೇಳ್ತದಲ್ಲ.
ಹಾಂ, ಮೋಹಿನಿ ಇರ್ಬೋದು. ಈ ಮಠ ಮಠ ಮಧ್ಯಾಹ್ನದಲ್ಲಿ ಯಾರಿರ್ಬೋದಾ?
ಹಾ, ಅದೇ ಹತ್ರ ಬಂದಾಗ ಉಂಟಲ್ಲ ಗೆಜ್ಜೆ.
ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗೆಜ್ಜೆ ಗಲ್ಲು ತಾದಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ನಮ್ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ. ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗೆಜ್ಜೆ ಗಲ್ಲು ತಾದಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಇದ್ಯಾರು ಗೊತ್ತಾಯ್ತಾ? ನಿನ್ನೆ ಇಲ್ಲಿಗೆ ಬಂದದ್ದು ಇನ್ನೂ ಹೊಯ್ಲಿಲ್ಲ, ಇಲ್ಲೇ ಇರ್ತದೆ.
ಏನು ಅಪರೂಪ ಅದ?
ನಾನೇನು ಕಾಳವರ ಸೃಷ್ಟಿಗೆ ಬಂದಿದ್ದ?
ಕಾಳವಾರ ಕಾಳವಾರ
ಸೃಷ್ಟಿ ಅಲ್ಲ.
ಯಾಕೆ ಬಂದಿದ್ದೆ
ಕೇಳಿದೆ ಕಾಳವರ.
ಅಂದ್ಯಾ?
ಮತ್ತೆ
ನಂಗೆ ಕಾಳವಾರ
ನಿಮ್ಗೆ ಏನೇನು ಕೇಳ್ತದೆ ಅಂತ ನನಗೆ ಹಾಗ
ಹೌದಾ?
ಏ, ನಾ ಎಲ್ಲ ನೋಡಿದ್ದೇನೆ ಮಾರ್ರೆ ನಿನ್ನ.
ನೋಡಿದ್ಯಾ?
ಹೌದೌದು, ಪೆರಡೂರು ಮಾರುಕಟ್ಟೆಯಲ್ಲಿ ನೋಡಿದ್ದೇನೆ.
ಎಲ್ಲಿ? ಹಾ, ಹೌದಾ?
ಯಾರು
ಒಳ್ಳೆ ಹೂವಿನ ಮಲ್ಲಕ್ಕ. ಆ
ಮಾರುಕಟ್ಟೆಯಲ್ಲಿ ಮೀನು ವ್ಯಾಪಾರ ಮಾಡುವಳ ನೀನು?
ಎಂತ ನಾನು? ಅಯ್ಯೋ, ಮೀನು ವ್ಯಾಪಾರ ಮಾಡ್ಲಿಕ್ಕೆ ಬಂದಿದ್ದಲ್ಲ,
ಹಾ,
ಅವಳು ಇದೇ ಥರ ಹೂ ಮುಡ್ಕಿರ್ತಾಳ ಮರ, ಅವಳು ಯಾರು?
ಅವಳಲ್ಲ ನಾನು. ಇಲ್ಲಿ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಇಲ್ಲಿ ಮದುಮಗದ ಯಾವಪ್ಪ ಅಂದ್ರೆ ಯಾರು?
ಹಾ, ನಾನೇ ಮದ್ಮಗ ದೇವಪ್ಪ ನಾನೇ.
ನೀವ?
ಹೌದು.
ನಿಮ್ಮನ್ನ ನೋಡ್ರೆ ಒಂದು 40-50 ವರ್ಷ ಆದ ಕಾಣ್ತಾ ಉಂಟು, 4 ಮಕ್ಕಳ ತಂದೆ ಹಾಗೆ ಕಾಣ್ತಾ ಉಂಟು.
ಯಾರಿಗೆ?
ಏ
ಆ ಕಸ್ತೂರಿ ವರ್ಷ ಹೇಳಿ ಸತ್ನ ಅಂತ ಮಾಡಿ
ಗೊತ್ತಾಗೋಯ್ತಲ್ಲ
ಸರಿ, ನನಗ ಇಲ್ಲ, ಈ ವರ್ಷ ಎಲ್ಲ ಚೇಕಲ ಚಲಕ್ಲ.
ಹೌದು. ಎಷ್ಟು?
ನಂಗೆ 28 28.
ಅಷ್ಟೇ. ಹೌದೌದು.
ಇನ್ನೂ ನಡೀತಾ ಉಂಟಾ?
ಹೌದೌದೌದು ಹೌದು.
ಓಹೋ.
ಇದು ನೀನು ಯಾರಂದ?
ನನ್ನ ಹೆಸರು ಕಲ್ಯಾಣಿ ಅಂತ.
ಕೊಲ್ಲಣಿಯ?
ಕಲ್ಯಾಣಿ.
ಕಲ್ಯಾಣಿ ಎಲ್ಲಿ ಅವಳು?
ಹಾ, ನಾನು ಇಲ್ಲಿನವಳಲ್ಲ, ನಾನು ಬಯಲುಸೀಮೆ, ಹಾವೇರಿ.
ಬಯಲ್ಸೀಮೆ ಅಂದ್ರೆ ಹಾವೇರಿಯ?
ಹಾವೇರಿ. ಹಾ,
ಹೇಳೋಣ, ಅವಳು ಎಲ್ಲಿ ತಗೊಂಡು ನಂಗೆ ಗೊತ್ತಾಯ್ತು, ನಂಗೆ ಗೊತ್ತಾಯ್ತು.
ಆ ಹಾ, ನನಗೂ ಗೊತ್ತಾಯ್ತು, ನನಗೂ ಗೊತ್ತಾಯ್ತು.
ಗೊತ್ತಾಯ್ತಾ? ಎಂತ ಕೇಳು, ರಸ್ತೆ ಬದಿ ಹೊಂಡ ಹಾಕ್ತು ಬಿಡ್ಲಿಕ್ಕೆ.
ಎಂತ ಹೇಳಿ? ಹಾ, ದೇವರಣ್ಣ ಅವರು ರಸ್ತೆ ಬದಿ ಹೊಂಡ ತೆಗೆಯುವ ಆ ಕಡೆಯವ್ರೆ.
ಕೊಂಡ.
ಗಂಡ ತೋಟ ತೆಗ್ದು ತೆಗೆದು ಕೊಡೋದು, ಹೆಂಡತಿ ಮೇಲೆ ಹಾಕೋದು ಅಷ್ಟೇ ಅಲ್ಲ. ಅದೇನಾ?
ನಾನು ಆ ಕೆಲಸಕ್ಕೆ ಬಂದಿದ್ದಲ್ಲ, ನಾನು ಅದಕ್ಕೆ ಬಂದಿದ್ದಲ್ಲ.
ಹಾ, ನಾ ಮದುಮಗ ದೇವಪ್ಪ, ನಾನೇ ನಾನೇ ನಾನೇ.
ನೀವ್ಯಾ?
ವೀರರಮಣಿಯೇ ಬಾರೋ ಮಾರುತಿರಾಯ ಬಾ ಬಾ ಬಾ. ವೀರರಮಣಿಯೇ ಬಾರೋ, ವೀರರಮಣಿಯೇ ಬಾರೋ, ಮಾರುತಿರಾಯ ಬಾ, ಮಾರುತಿರಾಯ ಬಾ. ನಾರಿಯ ಮನವ ಕದ್ದಿಯ ಚೆಲುವ ಸೇರುವೆ ನಿನ್ನನು ಬಾ. ನಾರಿಯ ಮನವ ಕದ್ದಿಯ ಚೆಲುವ ಸೇರುವೆ ನಿನ್ನನು ಬಾ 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 ಬಾ, ಸೇರುವೆ ನಿನ್ನನು ಬಾ. ವೀರರಮಣಿಯೇ ಬಾರೋ ಮಾರುತಿರಾಯ ಬಾ.
ದ್ಯಾವಪ್ಪ, ಮದುಮಗ ದ್ಯಾವಪ್ಪ ಅಂದ್ರೆ ನೀವ್ಯಾ?
ಹಾ, ಅಂದ್ರೆ ನಾನೇ ನಾನೇ.
ನಾನು ಹಾವೇರಿಯಿಂದ ಬಂದವಳು.
ಹಾ, ಹೌದಾ? ಒಬ್ಬಳೇ ಬಂದೆ, ನನ್ನ ಕುಟುಂಬದವ್ರು ಯಾರು ಬಂದಿದ್ರ?
ಕಾರಣ ನಮ್ಮ ಕುಟುಂಬದಲ್ಲೆಲ್ಲ ಬಂದು ವಾರದಲ್ಲಿ ಬಂದು ಹೋಗಿ ಆಯ್ತು.
ಹೌದಾ?
ಹೌದೌದು,
ಬಹುಶಃ ಪುಣ್ಯಕ್ಷೇತ್ರ ಸಂದರ್ಶನ ಉಂಟೇನೋ,
ಎಲ್ಲ ಧರ್ಮಸ್ಥಳ ಸುಬ್ರಹ್ಮಣ್ಯ ಎಲ್ಲ ಬಂದು ಹೋಗಿ.
ಎಲ್ಲ ಉಚಿತ ಅಲ್ಲ, ಹಾಗಾಗಿ ಎಲ್ಲಿ ಎಲ್ಲಿ ಹೋಗ್ಲಿಕ್ಕೂ ಉಂಟು, ಬರ್ಲಿಕ್ಕೂ ಉಂಟು.
ಹಾಗಾಗಿ ನಮ್ಮ
ಇರ್ಲಿ ಇರ್ಲಿ.
ಹಾಗಾಗಿ ನಾನು ಬರ್ಲಿಕ್ಕೆ ಕಾರಣ ಉಂಟು.
ಹಾ, ಏನು ನಿಮ್ಮೂರೀಗ ಯಾರು?
ನಮ್ಮೂರಿಗೊಬ್ಬ ಬಂದಿದ್ದ. ಹಾ, ಅವನಿಗೆ ಕಸ್ತೂರಿ ಅಂತ.
ಕಸ್ತೂರಿ.
ಹಾ, ಹೌದಾ?
ನಾನೇ ಕಳಿಸಿಕೊಟ್ಟದ್ದು, ನಾನೇ ಕಳಿಸಿಕೊಟ್ಟದ್ದು. ಬಂದ ಇಲ್ಲಿ ಎಲ್ಲೂ ಬೇಡ ಅಂತ ಹೇಳಿದ್ದೆ ನಾನು.
ಅವ ಇಲ್ಲೆಲ್ಲ ಬಿಟ್ಟು ಅಲ್ಲಿ ಹೋದ್ ಸಾಕು ಮಾರ್ರೆ.
ಈ ಕಡೆ ಎಲ್ಲ ಪರಿಚಯ ಉಂಟಲ್ಲ, ಯಾಕೆ ನಮ್ಮ ವರ್ಷ ಎಲ್ಲ ಗೊತ್ತಾಗ್ತದಲ್ಲ, ಅದಕ್ಕೆ ಅದಕ್ಕೆ ಬಯಲುಸೀಮೆಗೆ ಹೋದ.
ಹೌದಾ? ಹಾಂ ಹಾಂ, ಓ ಹಾಗೆ ಬಿಟ್ಟು ಬಿಟ್ಟು
ಹಾ, ಕಸ್ತೂರಿ ನಮ್ಮೂರಿಗೆ ಬಂದಿದ್ದ.
ಹಾ ಹಾ
ಹೆಣ್ಣು ಗಂಡನ್ ಮಾತಾಡ್ಲಿಕ್ಕೆ ಗಂಡು ಬೇಕಿತ್ತಂತ ಬಂದ.
ಹಾ, ಗಂಡ ಹೆಣ್ಣ?
ಅಲ್ಲಿ ನಮ್ಮ ಹೆಣ್ಣಲ್ಲ, ಹೆಣ್ಣು ಬೇಕಿತ್ತಂತ ಗಂಡಿಗೆ, ಗಂಡಿಗೆ ಹೆಣ್ಣು ಬೇಕಿತ್ತಂತ ಬಂದಿದ್ದ.
ಹಾ ಹಾ ಹಾ
ಅಲ್ಲಿ ನಮ್ಮ ಅಪ್ಪನಲ್ಲಿ ಮಾತಾಡ್ತಾ ಇದ್ದ.
ಹಾ ಹಾ ಹಾ, ಒಪ್ಪಿದ್ರ?
ಅದನ್ನು ನಾನು ಕೇಳ್ತಾ ಇದ್ದೆ. ಆದ್ರೆ ಒಂದು ನಮ್ಮ ಅಪ್ಪ ಒಪ್ಪಿದ್ರು. ಆದ್ರೆ ನಮ್ಮ ಅಪ್ಪ ನನ್ನ ಮಗಳಿಗೆ ಒಂದು ಗ್ರಾಚಾರ ಉಂಟು ಅಂತ ಅವನಲ್ಲಿ ಹೇಳಿದ್ರು.
ಹಾ, ಗ್ರಾಚಾರವಾ?
ಹಾ,
ಯಾ ಪುಣ್ಯಶ್ರೀ, ಗ್ರಾಚಾರ ಕಿಟ್ಕೊಂಡು ನಾನು ಕಟ್ಕೊಂಡ್ರೆ ನಿಮ್ ಗ್ರಾಚಾರ ನನಗೆ ಇಟ್ಕೊಂಡ್ರೆ ನಮ್ದು ಮನಿ ಮಾರೆಲ್ಲ ಕಳ್ಕೊಳ್ಳೋ ಪರಿಸ್ಥಿತಿ ಆಗ್ತದೆ.
ಅಲ್ಲ,
ಹಾಗೇನಾಗ್ತದೆ.
ಹಾ,
ಇವಳು ಬಂದದಂತ ಈಗ
ಮದುವೆ ಆಯ್ತು, ಸುದ್ದಿ ಕೇಳಿ ಬಂದದ್ದು.
ನಿನ್ನ ನೋಡ್ಲಿಕ್ಕ?
ಹೌದೌದೌದು.
ಹಾ ಹಾ ಹಾ, ಕಸ್ತೂರಿ ಕಳ್ಸಿಕೊಟ್ಟದು.
ಹಾ ಹಾ, ನೋಡ್ಲಿಕ್ಕೆ ಬಂದವರು. ಹಾ, ಕಸ್ತೂರಿ ಕಳಿಸಿಕೊಟ್ಟದ್ದು.
ಹಾಗಾದ್ರೆ ನಿನಗೆ ಮತ್ತೆ ಶುರು ಆದ ಮಾರ ಆತರ ಮತ್ತೆ ನೋಡುವ.
ಹಾ ಹಾ, ಅಲ್ಲ ಗ್ರಾಚಾರ ಉಂಟದು ಮರ್ರೆ, ಗ್ರಾಚಾರವಾ?
ಚಿನ್ನದ ಗೊಂಬೆಯೇ ಬಾರೇ ನನ್ನಯ ರಾಣಿ ಬಾ ಬಾ ಬಾ.
ಚಿನ್ನದ ಗೊಂಬೆಯೇ ಬಾರೆ, ಚಿನ್ನದ ಗೊಂಬೆಯೇ ಬಾರೆ, ನನ್ನಯ ರಾಣಿ ಬಾ, ನನ್ನಯ ರಾಣಿ ಬಾ. ಬಣ್ಣದ ಹಕ್ಕಿ ಚೆಲುವೇನ ಚುಕ್ಕಿ ನಿನ್ನನು ಸೇರುವೆ ಬಾ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನು ಸೇರುವೆ ಬಾ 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 ಬಾ, ನಿನ್ನನು ಸೇರುವೆ ಬಾ. ಚಿನ್ನದ ಗೊಂಬೆಯೇ ಬಾರೆ, ನನ್ನಯ ರಾಣಿ ಬಾ.
ನಾನು ಅವನಲ್ಲಿ ಹೇಳಿದ್ದೆ ಕಸ್ತೂರಿಯಲ್ಲಿ, ಚಂದದ ಹುಡುಗಿ ಒಂದು ಬೇಕು ಅಂತೇಳಿ.
ಹೌದಾ? ಹೌದಾ?
ನೀನು ಚಂದ ಅಂತ ಹೇಳಿದ್ರೆ ಅಂತಿಂತ ಚಂದ ಅಲ್ಲ, ಚಿನ್ನದ ಬೊಂಬೆ ಇದ್ದ ಹಾಗೆ.
ಹಾ, ಹೇಗಿದ್ದೆ ನಾನು? ಹಾ ಹಾ,
ಹೌದಾ? ನೀನು ಬಣ್ಣದ ಹಕ್ಕಿ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ, ಬಾನಲ್ಲಿರುವ ಚುಕ್ಕಿಯ ಹಾಗೆ ಚಂದ ಚಂದವೇ.
ಹೌದಾ? ಹೌದಾ? ಹಾ ಹಾ, ಮತ್ತೇನು?
ನಿನ್ನ ಹಣೆ ಅಂತ ಹೇಳಿದ್ರೆ ಹಣೆಯೇ ಅಲ್ಲ, ಅದು ಬಂಗಾರದ ಮಣೆ.
ಹಾ ಹಾ, ಮತ್ತೇನು?
ಆಮೇಲೆ ಹುಬ್ಬು ಅಂತ ಹೇಳಿದ್ರೆ ಹುಬ್ಬೆ ಅಲ್ಲ, ಕೊಡಿಯಬ್ಬಕ್ಕೆ ರಾಶಿಯಾದ ಕಬ್ಬಿನ ಜಲ್ಲೆ ಹಾಗುಂಟು.
ಕೊಡಿಯಬ್ಬಕ್ಕೆ?
ಹೌದೌದು.
ಹೌದಾ?
ಆಮೇಲೆ ಹುಬ್ಬಿನ ಮಧ್ಯದಲ್ಲಿ ಇಟ್ಟಂತ ಒಂದೇ ಒಂದು ಚಿಲುಕ,
ಚಿಲಕ? ಯಾವ ಚಿಲಕ?
ಚಿಲುಕ್ ಚಿಲುಕ್ ಹಣೆಯಲ್ಲಿ ಇಟ್ಟಿದೆ.
ತಿಲಕ.
ಹೌದು.
ಹಾ ಹಾ,
ಆಮೇಲೆ ಕಣ್ಣು ನೋಡಿದ್ರೆ ಕಣ್ಣೇ ಅಲ್ಲ, ಅಜ್ಜಿಯ ಬೊಜ್ಜಕ್ಕೆ ಸುಪ್ಪೆ ಜಾರಿಸಿದ ಹಂಸಕ್ಕೆ ಗೋಲ್ಟಿನ ಹಾಗುಂಟು.
ಮತ್ತೇನು? ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ, ನಾಚಿಕೆ.
ಎಷ್ಟು ಚಂದ. ಆಮೇಲೆ ಇಡೀ ಮುಖಕ್ಕೆ ಒಂದೇ ಒಂದು ಮೂಂಗು.
ಹಾ, ಮುಂಗ ಮುಂಗು ನಿಮ್ಮದು, ನನ್ನದು ಮೂಗು.
ಹೌದು. ಹಾ ಹಾ, ನಾ ಸಿಕ್ಕ.
ನೀವು ಹೀಗೆ ಮಾಡಿದ್ರೆ ನಾನು ಸಿಕ್ಕ.
ಹೌದಲ್ಲ?
ಹಾ,
ಆಮೇಲೆ ತುಟಿ ಅಂತ ಹೇಳಿದ್ರೆ ತುಟಿಯೇ ಅಲ್ಲ, ತೊಂಡೆ ಹಣ್ಣು.
ಅಂದ್ರೆ ಹಾ
ಗಳಿತಾರ ತೊಂಡೆ ಹಣ್ಣನ್ನ ಯಾರೋ ಮೆಟ್ಟಿ ಪಚಿಕ್ಕಾಗಿ
ಹಾ,
ಏ ಅವಳು ಎಲ್ಲಿ ಮಲ್ಕೊಂಡಿದ್ಲ? ಎಲ್ಲಿ ಕಾಲಿಟ್ರು?
ಎಲ್ಲಿ ಬಿದ್ಕ ಹೊಡ್ತಿದ್ಲು ಅಂತದ್ದು ಯಾರಿಗೊತ್ತ.
ಪಚಿಕ
ಬಯಲ್ಸೀಮೆರಲ್ಲ ಎಲ್ಲ ಆಯ್ತು.
ಹಾಗೆಲ್ಲ ಹೇಳ್ಬೇಡಿ.
ಗಲ್ಲ ಅಂತ ಹೇಳಿದ್ರೆ ಗಲ್ಲವೇ ಅಲ್ಲ, ಅದು ಅಚ್ಚು ಬೆಲ್ಲ ಇದ್ದ ಹಾಗೆ.
ಹಾ ಹಾ, ಹೌದಾ?
ಹೌದು.
ಹಾ,
ಆ ಕಿವಿಯಲ್ಲಿ ಎಂತದ್ದು ನೇತಾಡುವುದು?
ಇದು ಓಲೆ ಓಲೆ.
ನಿನಗೆ ಓಲೆ ಅನ್ನಿಸಿದ್ರು ನನ್ನ ಕಲ್ಪನೆ ಹೀಗೆ, ರಾತ್ರಿ ಹೊತ್ತಿನಲ್ಲಿ ಎತ್ತುಗಳಿಗೆ ಅಪಾಯ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಕಟ್ಟಿದಂತ ಲಾಟನಿನ ಹಾಗುಂಟದು.
ಹಾ, ಏನು?
ಏ ಇರ್ಬೋದು ಇರ್ಬೋದು, ಅವಳು ಹಾವೇರಿ ಅವಳು ಅವಳು.
ಹೌದೌದು. ಅಯ್ಯ ಭಯಂಕರ ಅಂದ್ರೆ ಹೇಸಿಗೆ ರಾಶಿ ಅಂತ ಹೇಳಿದ್ರೆ ಭಯಂಕರ ಭಯಂಕರ ಅಲ್ಲ.
ನಮ್ಮಲ್ಲಿ ಹೇಸಿಗೆ ರಾಶಿ ನಿಮ್ಮದು, ಕೇಶ ರಾಶಿ.
ಹಾ ಹಾ, ಭಾರಿ ಚಂದ ಭಾರಿ ಚಂದ.
ಹಾ ಹಾ, ಈ ಕಳ
ಅದೆಂತದ ಅಯ್ಯೋ ದೇವ್ರೆ, ನಿನ್ನ ನೋಡಿದ ಮೇಲೆ ನನಗೆ ತಡ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ. ಒಮ್ಮೆ ಒಮ್ಮೆಲೆ ಈಗ
ಹಾ ಮದುವೆ ಮದುವೆ ಮಂತ್ರ ಹೇಳ್ತೇನೆ.
ಹಾರ ಹಾಕಬೇಡಿ, ಅಪಾಯ ಉಂಟು.
ಹಾ ಕರಿಮಣಿ ಕಟ್ಟಿದ್ರೆ,
ಕರಿಮಣಿ ಕಟ್ಟಿದ್ರೆ ನಿಮ್ಗೆ ಅಪಾಯ ಉಂಟು.
ಹಾ
ಕರಿಮಣಿ ಕಟ್ಟಿದ ಕೂಡಲೇ ನೀವು ಸಾಯ್ತೀರಿ, ಅದೇ ಗ್ರಾಚಾರ.
ಹಾ ಬೇಕೇನ ಇದು?
ಕರಿಮಣಿ ಕಟ್ಟಿ,
ಕರಿಮಣಿ ಕಟ್ಟಿದ ಕೂಡಲೇ ನಿಮ್ಗೆ ವಜ್ಜೆ ಆಗುತ್ತೆ, ಸತ್ತೇ ಹೋಗ್ತೀರಿ ನೀವು.
ಹೌದಾ? ಅಂದ್ರೆ ಗ್ರಾಚಾರವಾ?
ಅಂದ್ರೆ ಗ್ರಾಚಾರ. ಹಾ, ಅದಕ್ಕೆ ಪರಿಹಾರ ಮಾಡ್ಲಿಕ್ಕೂ ಹೇಳಿದ್ದಾರೆ ಬ್ರಾಹ್ಮಣರು.
ಯಾವ ರೀತಿ? ಹಾ,
ಪುಣ್ಯಕ್ಷೇತ್ರಗಳನ್ನೆಲ್ಲ ತಿರುಗಬೇಕು ಅಂತ.
ಅಲ್ಲ, ಧರ್ಮಕ್ಕೆ ತಿರುಗುದಾ?
ಅಲ್ಲ, ಗಂಡನ ಜೊತೆಯಲ್ಲಿ ಮದುವೆಯಾಗ ಮುಂಚೆ ಒಂದು ವರ್ಷ ಗಂಡನ ಜೊತೆಯಲ್ಲಿ ತಿರುಗಬೇಕು.
ಹಾ. ಹಾ.
ತಿರುಗಿದ ಆದ್ಮೇಲೆ ನಿಮ್ಮ ಗ್ರಾಚಾರ ಪರಿಹಾರ ಆಗ್ತದೆ, ಆಮೇಲೆ ಮದುವೆ ಆಗ್ಬಹುದು ಅಂತ.
ಈ ವಿಷಯ ಗೊತ್ತಾಯ್ತಾ ನಿನಗೆ?
ಹಾ.
ಬ್ರಾಹ್ಮಣರು ಹೇಳಿದೆ ಅಂತ ಗೊತ್ತಾ?
ಹಾ.
ಒಂದು ವರ್ಷ ಮದುವೆ ಆಗೋ ಒಂದು ವರ್ಷ ಮೊದಲು ಹುಡುಗನ ಮನೆಯಲ್ಲಿ ಹುಡುಗನೊಟ್ಟಿಗೆ ಇರೋದು,
ಹಾ.
ಇರ್ಬೇಕಂತೆ.
ಹಾ, ನಮ್ಮ ಜೊತೆಲಿ.
ಆಮೇಲೆ ಇದ್ದಂಥ ಪುಣ್ಯಕ್ಷೇತ್ರ ಎಲ್ಲ ದರ್ಶನ ಮಾಡ್ಕೊಂಡು ಬರೋದು,
ಹಾ, ಪುಣ್ಯಕ್ಷೇತ್ರ.
ಹಾ.
ಎಲ್ಲ.
ಆಮೇಲೆ ಮದುವೆ.
ಓ, ಒಂದು ವರ್ಷ ಈಗ ನನ್ನ ಜೊತೆಲೇ ಇರುವುದು, ಮದುವೆ ಆಗ್ಲಿಕ್ಕಿಲ್ಲ.
ಹೌದೌದು. ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ,
ಇವಳು ಎಲ್ಲೆಲ್ಲ ಹೋಗ್ಬೇಕಂತ ಹೇಳ್ತಾಳೆ, ಅಲ್ಲಿ ಎಲ್ಲ ಕರ್ಕೊಂಡು ಹೋಗುದು.
ಹೌದೌದು.
ನಾನು ಅದೇ
ಖರ್ಚು ನಮ್ದೆ.
ಖರ್ಚು
ಖರ್ಚು ನಿಮ್ಮದೇ, ಮತ್ತೆ ಯಾಕೆ ಬರೆಯೋ ಕರ್ಮಕ್ಕ?
ನಮ್ಮ ಖರ್ಚಿನಾಗ ನಿಮ್ದೊಂದು ತಿರುಗಾಟವಾ?
ನಾನು ಅಲ್ಲಿಂದ ಬರಲಿಲ್ಲ, ಹಾವೇರಿಯಿಂದ ಇಲ್ಲಿ ಬರಲಿಲ್ವಾ?
ದೇವಪ್ಪ, ನಿಂಗೊಂದು ಗಾದೆ ಗೊತ್ತಿಲ್ವನ?
ಓ. ಹಾ.
ಈ ಎಮ್ಮೆ ಹಾಕಿದ್ದು ಹಿಂಡಿ ಎಲ್ಲಿ ಹೋಗ್ತದ?
ಅದೇ.
ಅಲ್ಲ, ಎಮ್ಮೆ ಹಾಕಿದ್ರೆ ಹಾಲಲ್ಲಿ ಬರ್ತದೆ, ಇಲ್ಲ ಅಂದ್ರೆ ಸಗಣಿಯಲ್ಲಿ ಬರ್ತದೆ.
ಅದು ಇಲ್ದೋದ್ರೆ ಬರ್ತದಂತೆ.
ಅಲ್ಲ, ಮದುವೆ ಆಗುದು ನಾನೇ ಅಂತೇಳಿ ಆದ್ರೆ ನನ್ನ ಹೆಂಡತಿಗೆ ನಾನು ಖರ್ಚು ಮಾಡಿದಾಗ ಆಗೋದಿಲ್ವಾ?
ಹ್ಮ್. ಮತ್ತೆ
ಮತ್ತು ನನ್ನನ್ನು ಬಿಟ್ಟರೆ ನಿಮ್ಗೆ ಬೇರೆ ಯಾರು ಸಿಗ್ತಾರೆ?
ಆ?
ನನ್ನನ್ನು ಬಿಟ್ಟರೆ ಬೇರೆ ಯಾರು ಸಿಗ್ತಾರೆ ನಿಮಗೆ?
ನಮಗೆ ಇಷ್ಟು ವರ್ಷಕ್ಕಾದ್ರು ಒಂದು ಸಿಕ್ತಲ್ಲ. ಮಂಡ್ಯ ವಿಷಯದಲ್ಲ, ಇತ್ಲಾಗಿನ 41 ಹತ್ತಲ್ಲ ನಮಗೀಗ.
ಹಾ.
ಅದು ತೊಂದರೆ ಇಲ್ಲ ತಗೊಳ. 40 ವರ್ಷಕ್ಕಾದವನಿಗೆ ಒಂದು ವರ್ಷ ಹೆಚ್ಚನ ಮತ್ತೆ?
ಅಲ್ವಾ? ಒಂದು ವರ್ಷ ಅಲ್ಲ, ಇನ್ನು 5 ವರ್ಷ ಬೇಕಾದ್ರೂ ಕಾಯ್ತೇನೆ.
ಹಾ,
ನೀನು ಎಲ್ಲಿ ಎಲ್ಲ ಹೋಗ್ಬೇಕು ಅಂತ ಹೇಳ್ತೀಯೋ ಅಲ್ಲಿ ಎಲ್ಲ ನಾನು ಹೋಗ್ಲಿಕ್ಕೆ ಬರ್ಲಿಕ್ಕಿದ್ದೇನೆ.
ಬಿಡಬೇಡ.
ದೇವಪ್ಪಣ್ಣ, ನನಗೆಲ್ಲ ಕಡೆ ಹೋಗ್ಬೇಕೆಂಬ ಆಸೆ.
ಆ? ಎಲ್ಲ ಕಡೆ ಹೊರಗಡೆ ಹೊಯ್ಕೊಂಬಗಿತ್ತಾ ತಿರ್ಗಾಟ?
ಹಾ, ಸುಮ್ಮನಿರಿ, ಅದೆಲ್ಲ ಹೇಳ್ಬೇಡಿ, ನಾಚಿಕೆ ಆಗ್ತದೆ ನನಗೆ.
ಅಲ್ಲ, ಹೊರಗಡೆ ಹೊರಗಡೆ.
ಹೊರಗಡೆ ಪುಣ್ಯಕ್ಷೇತ್ರಗಳು, ಸುಬ್ರಹ್ಮಣ್ಯ, ಹಾಗೆ ಧರ್ಮಸ್ಥಳ, ಹಾಗೆ
ಹಾ, ಹೌದಾ? ಹಾ ಹಾ, ಅಲ್ಲೆಲ್ಲ ಹೋಗಿ ನೋಡುದೇ ಅಲ್ಲ, ಎಲ್ಲಿ ಹೋಗಿ ನೋಡುದು ನಿಮ್ಮ ಕುಟುಂಬದವರೇ. ಹೌದು.
ಶ್ರವಣ ಬೆಳಗೊಳ, ಹಾಗೆ ಕೊಲ್ಲೂರು, ಹಾಗೆ ಇಲ್ಲಿರುವಂಥ ಎಲ್ಲ ಕ್ಷೇತ್ರಗಳೆಲ್ಲ ಹೋಗಿ ಆಮೇಲೆ ಸಮುದ್ರಕ್ಕೆ ಹೋಗುದು.
ಹಾ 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 ಹಾ, ಎಲ್ಲ ಮುಗಿದ ಮೇಲೆ ಸಮುದ್ರಕ್ಕ
ಹಾ.
ಹಾ, ಆಮೇಲೆ ಬೆಟ್ಟ ಗುಡ್ಡದ ಮೇಲೆ ನಮ್ಮ ಭಾವಚಿತ್ರ ತೆಗೆಯುವುದು ಜಲಪಾತದಲ್ಲಿ.
ಅಲ್ಲಿ ಹೋಗಿ ಮತ್ತೆ ಹಾ ಹಾ, ಜಲಪಾತದಲ್ಲ
ಹ್ಮ್.
ಹಾ
ಏ ದೇವಣ್ಣ, ಎಲ್ಲಾ ತೀರ್ಥಕ್ಷೇತ್ರನು ಸಂದರ್ಶನ ಮಾಡ್ಕೊಂಡು ಬಂದು ನೀ ಕೊನೆಗೆ ಹೋಗ್ಬೇಕಾಗಿದ್ದು ಅಲ್ಲಯ್ಯ.
ಈ ಪುಣ್ಯ. ಹಾ ಹಾ, ಸಮುದ್ರಕ್ಕ.
ಹಾ,
ಹಾ, ಇದನ್ನ ಪರಿಸ್ಥಿತಿ ಇದನ್ನ ಆಳೋದಾಗುದಲ್ಲ ಅಂದ್ರೆ ಸಮುದ್ರ ಹಾರ್ಕೊಳ್ಳೋದೇ ಸರಿ.
ಮರು ದಿವಸ ಭಾವಚಿತ್ರ ಬರ್ತದೆ ಪತ್ರಿಕೆಯಲ್ಲಿ.
ಹಾ, ನಾವು ಹಾರ್ಕೊಳ್ಳೋದು, ಭಾವಚಿತ್ರ ಬರುವುದು ಪತ್ರಿಕೆಯಲ್ಲಿ ಬಂದರೂ ಬರ್ಬೋದು, ನಮಗೆ ಗೊತ್ತಾಗಬೇಕಲ್ಲ.
ಹ್ಮ್. ಹೌದೌದು, ನಮ್ಮ ಮೂರು ಜನ ಗೊತ್ತಾಗ್ತದೆ.
ನಿಮ್ಮ 3 ಜನ ಗೊತ್ತಾಗಬೇಕು. ಹೌದು, ನಮಗೂ ಗೊತ್ತಾಗಬೇಕು ಅಂತ ಹೇಳಿ ಆದ್ರೆ ನೀವು 3 ಜನರಲ್ಲಿ ಯಾರೋ ಒಬ್ರು ತಕೊಂಡ್ ಮೇಲೆ ಬಂದ್ರೆ ಆಯ್ತು ಅಷ್ಟೇ.
ಹ್ಮ್ ಹ್ಮ್.
ಹೌದು, ಹೌದಲ್ಲ?
ಅದಲ್ಲ, ನಮ್ಮಿಬ್ಬರ ಭಾವಚಿತ್ರ ಇರಬೇಕು ಅಂತ ಅಷ್ಟು ಆಸೆ ಉಂಟು.
ಅಷ್ಟೇ ಅಲ್ವಾ? ಇನ್ನು ಪುಣ್ಯಕ್ಷೇತ್ರ ತಿರುಗಾಟಲ್ವಾ?
ಎಲ್ಲ
ಅಂತೂ ದೇವಪ್ಪನ ಜೀವನದಲ್ಲಿ ಮದುವೆ ಅನ್ನೋದು ಆಗ್ತದೆ,
ಹ್ಮ್.
ಆಗ್ತದೆ ನಿಮಗೆ.
ಹೌದಲ್ಲ? ಆಗುವುದು ಮಾತ್ರ ಅಲ್ಲ, ಗುರುಗಳಲ್ಲಿ ಪಂತ ಮಾಡಿದ್ದೇನೆ, ನಾನು ಮೊದಲ ಮದುವೆ ಆಗಿ ಮೊದಲ ದಿನ ನಿಮ್ಮಲ್ಲಿಗೆ ಬರ್ತೇನೆ ಎನ್ನುವ ಹಾಗೆ, ಹೌದಲ್ಲ?
ಹಾ ಹಾ, ಹೌದಾ? ಹಾ ಹಾ ಹಾ,
ಹಾಗಾಗಿ ನೀನು ಹೇಳಿದ ಹಾಗೆ ಪುಣ್ಯಕ್ಷೇತ್ರ ಇವತ್ತೇ ಹಾರಕ್ಕೂ ಬೇಡಲ್ಲ.
ಹಾರ ಆಮೇಲೆ
ಆಮೇಲೆ ಹಾಗಿದ್ರೆ ನನಗೂ ಬೇಡ, ನಿಂಗೂ ಬೇಡ, ನನಗೂ ಬೇಡ, ಹೌದು, ಇಬ್ಬರಿಗೂ ಬೇಡ.
ಕೊನೆಗೂ ಇಬ್ರು ಹಾರ ಹಾಕೊಳ್ಳುವ, ಕೊನೆಗೆ ಇಬ್ರು ಒಂದು ಹಾರ ಹಾಕೊಳ್ಳುವ.
ಆ
ಹಾ.
ಹಾಕೊಳ್ಳುವ ಹಾಕ್ತರ?
ಅವ್ರು ಹಾಕ್ತಾರೆ ನಮಗೆ.
ಹೌದಾ? ಹಾ ಹಾ,
ಕಳ್ಳ, ನಂಗೆ ನಾಚಿಕೆ ಆಗ್ತದೆ ನಿಮ್ಮನ್ನು ಕಂಡ್ರೆ.
ಕಳ್ಳ ಅಲ್ಲಿ ದುಡ್ಡು ಕಂಡ್ರೆ ನಂಗೆ ನಾಚಿಕೆ ಆಗ್ತದೆ. ಅದ್ರ ಸೊಂಟ ಕಂಡ್ರೆ ಅಪ್ಪಕ್ಕಿ ಬಾರಿ ಬರ್ರೆ. ಯಾರು
ಮತ್ತೆ ನನ್ನ ಬಿಟ್ಟು ಬೇರೆ ಯಾರು ಸಿಗ್ತಾರೆ ನಿಮ್ಗೆ?
ಅದ್ರ
ಅಲ್ಲಿಂದ
ಇಷ್ಟು ವರ್ಷ ಇದು ಇರ್ಲಿಲ್ಲ.
ಅದೇ ಇದು ಮತ್ತೆ ಇರ್ಲಿಲ್ಲ. ಇದೆಲ್ಲ ಒಂದು ಸೊಂಟ್ರು ನೋಡಿದೆ, ಒಳ್ಳೆ ಚೀಪಿ ಬಿಟ್ಟು ಅಂಟಿಕಾಯಿ ಮೈನಹಣ್ಣಿನ ಗೋಲ್ಟ್ ಕಂಡಾಗ, ಅದು ತೋತಾಪುರಿ ಮೈನಹಣ್ಣಿನ ಗೋಲ್ಟ್ ನಿಲ್ಲುದಲ್ಲ, ಬಾ ತಡ್ಕೊಳ್ಳಿಕ್ಕೆ ಆಗ್ತಿಲ್ಲ.
ಯಾಕೆ?
ಒಂದಷ್ಟು ಬಿಟ್ಟು ಬಾ.